ಕಾರ್ಖಾನೆ ಬಂದ್ ಇಟ್ಟವನ ಮೇಲೆ ಕಣ್ಣಿರುದಿಲ್ಲ, ಕಾರ್ಖಾನೆ ಬೆಲೆ ನಿಗದಿ ಮಾಡದೆ ಇರ್ತಕ್ಕಂತ ಚಾಲೋ ಇದ್ದವನ ಮೇಲೆ ಕಣ್ಣಿರ್ತೈತಿ. ಹೌದಂದ್ರಿ ಇಲ್ರಿ? ಈಗ ನಮ್ಮ ಶಶಿಕಾಂತ್ ನಾಯ್ಕರು ಸಾಹೇಬರು ಕೂಡ ಬಂದರು. ಯಾಕಂತಂದ್ರ ಅವರ ನಿನ್ನೆ ರಾತ್ರಿ ನಮ್ ಜೊತೆ 11, 11:30 ಮಟ ಇದ್ರು. ನನಗ ಇಲ್ಲ, ನಾನು ಸ್ವಲ್ಪ ಶುಗರ್ ಗುಳಿಗೆ ಅವ ಇವ ಬಿಟ್ಟು ಬಂದನ ಅಧ್ಯಕ್ಷ, ಒಟ್ಟು ಬೆಳಿಗ್ಗೆ ಮಾತ್ 4-5 ಗಂಟೆಕಂದ್ರ ಬರ್ತನ ಅಂತ ಹೇಳ್ರಿ. ಜೋರಾಗಿ ಚಪ್ಪಾಳೆ ತಟ್ರಿ. ಯಾರು ಕೂಡ ಕರ್ನಾಟಕದಾಗ ಮಾಜಿನೂ ಇಲ್ಲ, ನಮ್ ಕಡೆ ಹಾಜಿನೂ ಇಲ್ಲ. ಒಬ್ಬರ ಪುಣ್ಯಾತ್ಮ. ಯಾಕಂತಂದ್ರ ಅದು ಯಾಕ ಪುಣ್ಯಾತ್ಮ ಆಗಿ ಅದಾರಂದ್ರ ಅವ್ರು ಕೂಡ ಈ ರೈತ ಸಂಘದಾಗ ನಿರಂತರ ಹೋರಾಟ ಮಾಡಿ ಆ ರಕ್ತ ಅವರಲ್ಲಿ ಕುದಿತೈತೆ. ಬೆಳಿಗ್ಗೆ 6 ಗಂಟೆಕಂದ್ರ ಇಲ್ಲಿದ್ರ, 6 ಗಂಟೆಕಂದ್ರ ಈ ವೇದಿಕೆಗಿದ್ರ. ಯಾಕಂದ್ರ ಇದೊಂದು ದೊಡ್ಡ ಶಕ್ತಿ ಆಗತ್ತದ. ಇದಕ್ಕೆ ಬಹಳ ಬಹಳ ಜನ ಇವತ್ತು ಅವೆಲ್ಲ ನನಗೆ ಏನ್ ಸಂತೋಷ ಆಕೈತಪ್ಪ ಅಂದ್ರ, ನೀವು 1000 ಟನ್ದವ್ರು ಇವತ್ತು ಅತಿ ಸಂತೋಷದಿಂದ ಸ್ವಯಂ ಪ್ರೇರಿತವಾಗಿ ಇವತ್ತು ನೀವು ಹೋರಾಟಕ್ಕೆ ಭಾಗವಹಿಸತ್ತಿರಲ್ಲ. ನನಗಿನ್ ಒಟ್ಟ ಭಯ ಇಲ್ಲ. ಯಾಕಂದ್ರೆ ನೀವು ಬರಲ್ದಾಗ ಬಹಳ ಅಂಜಾತೀನಿ, ನಾ ಒಟ್ಟ ಅಂಜುದಿಲ್ಲ. ಯಾಕಂದ್ರೆ ನೀವು ಅಂದ್ರೆ ಅಂಜಾತೀನಿ ಅಂದ್ರೆ ಹಂಗಲ್ಲ, ನಾವ್ ಯಾವ ಮಕ್ಕಳಿಗೂ ಅಂಜುದಿಲ್ಲ, ಮುಖ್ಯಮಂತ್ರಿಗೆ ಪ್ರಧಾನ ಮಂತ್ರಿಗೆ ಅಂಜುದಿಲ್ಲ. ನಿಮ್ಮ ಚಿಂತೆ ಇದ್ದಿತ್ ನನಗ, ನೀವು ಬರ್ತಾರೋ ಇಲ್ಲೋ, ಇವ್ರು ಬರ್ತಾರೋ ಇಲ್ಲೋ ಅಂತೇಳಿ. ಇವತ್ತೆಲ್ಲರೂ ಕೂಡ ಜಾಗೃತ ಆಗತ್ತೀರಿ. ಇದು ಲಕ್ಷ ಹೋಗಿ 2 ಲಕ್ಷ, 5 ಲಕ್ಷ, 10 ಲಕ್ಷ, 15 ಲಕ್ಷ. ಇನ್ನು ಮುಂದ ಬೆಳಗಾವದಾಗ ಒಮ್ಮೆ ಕೂಡಿದಪ್ಪ ಅಂದ್ರ 10 ಲಕ್ಷ ಮಂದಿ, 10 ಲಕ್ಷ ಮಂದಿ ಕೂಡಿದ್ವು ಅಂದ್ರ ಟನ್ನಿಗೆ 2000 ಮುಖ್ಯಮಂತ್ರಿ ಕಡೆ ಇಸ್ಕೊಂಡ್ ಬರ್ಬೇಕಾಗಿ, ಹೌದಿಲ್ಲ? 3500 ಇದು ಕಾರ್ಖಾನೆ ಅವ್ರದಾತ. ಸಿದ್ದರಾಮಯ್ಯನ ಕಡೆ 2000 ರೂಪಾಯಿ ಕೊಡ್ಲಿ ಒಬ್ಬ ಅವ. ಹೆಂಗಿರೋ ಗ್ಯಾರಂಟಿ ಕೊಡಕ ಕೂತಾನ, ಏನ್ ಮಾಡಕ್ ಬರ್ತೈತಿ? ಯಾಕಂದ್ರೆ ವೋಟ್ ಬ್ಯಾಂಕ್ ಸಂಬಂಧ ಗ್ಯಾರಂಟಿ ಕೊಟ್ರ ನಾವು 40 ಲಕ್ಷ ಕಬ್ಬು ಬೆಳೆಗಾರಲ್ಲ. ನಾವೇನ್ ಮನುಷ್ಯರಲ್ಲ? ನಾವು ನಕ್ಕಿ ಓಟ್ ಹಾಕ್ತು 40 ಲಕ್ಷ ಮಂದಿ ಓಟಿಗೆ ನಾವು ನೋಡಿ 2000 ರೂಪಾಯಿ ಈ ಸಲ ಗ್ಯಾರಂಟಿ ಕೊಟ್ರೆ ನಮ್ಗೇನಾಗುತ್ತೆ? 2000 ರೂಪಾಯಿ ಒಂದ್ ಟನ್ ಕೊಟ್ಟಪ್ಪ ಅಂತಂದ್ರ ನಮ್ಮ 40 ಲಕ್ಷ ಕುಟುಂಬಗಳು ಇವತ್ತ ಆರ್ಥಿಕವಾಗಿ ಪ್ರಬಲ ಆಗ್ತಾವ. ಇಲ್ಲ, ನೀ ತಪ್ಪು ತಿಳ್ಕೊಂಡಿ ಅಣ್ಣಾಜಿ. ಏನ್ 2000 ಕೋಟಿ ಕೊಡಕ್ 15,000 ಕೋಟಿ ರೂಪಾಯಿ ವ್ಯವಹಾರ. ಏನ್ 15,000 ಕೋಟಿ ರೂಪಾಯಿ ನಿಮಗ್ ಬಾಳ? ನಮಗ್ ಟ್ಯಾಕ್ಸ್ ಎಟ್ ಹೋಗತ್ತೆ? 60-70 ಸಾವಿರ ಕೋಟಿ ಹೋಗತ್ತೆ. ಅಲ್ಲೋ, ಹೆಣ್ಮಕ್ಳ ಮನ್ಯಾಗ ನಮ್ಮ ತಾಯಂದ್ರಿಗೆ 2,000 ರೂಪಾಯಿ ತಿಂಗಳ ಕೊಡತ್ತಾರೋ. ನಾವು ದುಡಿದು ಬೆವರ ರಗಿತ ಕೂಡಿ ಶರೀರ ಇಡೀ ಶ್ರಮ ಹಾಕಿದ್ವು, ಅದಕ್ಕೆ 10,000 15,000 ಕೋಟಿ ಕೊಡುದಿಲ್ಲ ಅಂದ್ರ ಇಸ್ಕೋಬೇಕಾಕೈತಿ. ಅದಕ್ಕಾಗಿ ತಾವೆಲ್ಲರೂ ಕೂಡ ಒಕ್ಕಟ್ಟಾಗಿ ಹೋರಾಟ ಮಾಡೋನು. ಇವತ್ತೆಲ್ಲ ಹೋರಾಟಗಾರ ಬಂದರು. ನಾನು ಬಾಳ ಮಾತಾಡ್ನ್ಯಾಗ ಅನ್ಸದ್, ಯಾಕಂದ್ರ ನಿಮ್ಮ ನೋಡುಗುಡ ನನಗೂ ಸ್ವಲ್ಪ ರೋಮಾಂಚನ ಆಕೈತಿ, ಹೊಸ ಟೀಮ್ ಬರಂದ್ರೆ ಗಟ್ಟಿ ಆಗ್ಲಿ ಅಂತ ಹೇಳಿ. ಈಗ ದಯವಿಟ್ಟು ಯಾರ್ಯಾರೇ ಅನ್ನ ಪ್ರಸಾದಕ್ಕ ತಾವು ದೇಣಿಗೆ ಕೊಡ್ತಕ್ಕಂಥವ್ರ ದೊಡ್ಡ ದೊಡ್ಡ ಮಹಾನ ನಮ್ಮ ತಳಿ ಹುಲಿಗಳು 1000 ಟನ್. ಹೌದು. ಶಿವಪ್ಪನ ಕೂಡ ಇವತ್ತ, ಈರಪ್ಪನ ಕಡಾಡಿ ಅವರು, ಅವರು ಕೂಡ ಒಂದ್ 5,000 ರೂಪಾಯಿ, ನಿಂಗಪ್ಪನ ಅವರು 11,000 ರೂಪಾಯಿ ಕೊಟ್ಟರು. ಜೋರಾಗಿ ಚಪ್ಪಾಳೆ ಬಾರಿಸಿ. ಹುಲಿಗಳು ಬೇಕು.
ಹಿಂಗ ಹುಲಿಗೌಡ ನೀವು ತಯಾರಾದ್ರೆ ಅದ್ರ ಅವತಾರ ಬೇರೆ ಆಕೈತಿ. ಯಾವ್ದ್ರಿ? ಕುರುಲ್ ಶೆಟ್ಟಿ ಅರ್ಬನ್ ಬ್ಯಾಂಕ್ ದವರು 10 ಕಟ್ಟ ಅಕ್ಕಿ ಕೊಡತ್ತಾರೋ, ಅವ್ರಿಗೂ ಜೋರಾಗಿ ಚಪ್ಪಾಳೆ. ಇದು ಬೇಕಾ ಹುಲಿಗೌಡ? ಈ ದಸಗಿರ ಸಾಹೇಬ್ರು ಕೂಡ 6 ಕಟ್ಟ ಅಕ್ಕಿ ಕೊಟ್ಟಾರೋ, ಅವ್ರಿಗೂ ಜೋರಾಗಿ ಚಪ್ಪಾಳೆ. ನಾಳೆ ನೋಡ್ರಿ, ನಿಂಗಪ್ಪನ ಹೇಳೋದ್ ಹುಲಿ ಹಂಗ ಐತಿ ಅದು, ಯಾಕಂದ್ರ ಅದು ಹುಲಿ ಗಟ್ಟಿ ಐತಿ. ನಾಳೆ ಚಳವಳಿ ಮುಂದುವರಿತಾರ, ನಾಳೆ 11,000 ರೂಪಾಯಿ ಕೊಡ್ತೇವ ಅನ್ನತ್ತಾರ. ದೊಡ್ಡ ಕತ್ತಿ ದೊಡ್ಡದಾಗ ಆಕೈತಿ, ಹಿಂಗ್ ಬೇಕಾ? ಅದಕ್ಕೆ ತಾವೆಲ್ಲರೂ ಮನಸ್ಸು ಮಾಡ್ರಿ. ಯಾಕಂದ್ರ ನೋಡ್ರಿ, ಈ ಅನ್ನದಾನ ಮತ್ತು ಈ ಸಮಾಜದ ಸೇವೆಗೆ ತಾವು ಯಾರ ಈಗ ಅವ್ರಿಗೆ ಕೊಡ್ತೇನ್ರಿ. ಈಗ ಇದು ಅನ್ನದಾನ ಅನ್ನೋದು ಬಹಳ ಶ್ರೇಷ್ಠ ಐತೆ. ಅದಕ್ಕೆಲ್ಲರೂ ಕೂಡ ದಯವಿಟ್ಟ ಈ ರೀತಿ ಎಲ್ಲರೂ ಸಹಾಯಧನ ಮಾಡ್ರಿ. ಈಗ ನಮ್ಮ ನಿಂಗಪ್ಪಣ್ಣ ಅವರು ಕೂಡ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ, ಕಬ್ಬು ಬೆಳೆಗಾರರನ್ನು ಉದ್ದೇಶಿಸಿ ಮಾತಾಡ್ತಾರೆ.
ಬೋಲೋ ಭಾರತ್ ಮಾತಾ ಕಿ ಜೈ. ಜವಾನ್ ಜೈ ಜವಾನ್. ಎಲ್ಲ ರೈತ ಸಂಘಟನೆ ಪದಾಧಿಕಾರಿಗಳಿಗಂತೆ ನಾನು ಶ್ರೀ ಸಾಷ್ಟಾಂಗ ನಮಸ್ಕಾರ ಹಾಕನ. ಬೋಲೋ ಭಾರತ್ ಮಾತಾ ಕಿ. ದಯಮಾಡಿ ಶಾಂತಿ ತಂದು ಕೂತ್ಕೊಳ್ರಿ. ನಾ ಯಾಕ ಶ್ರೀ ಸಾಷ್ಟಾಂಗ ನಮಸ್ಕಾರ ಹಾಕಣಂತಂದ್ರೆ, ಶಶಿಕಾಂತ್ ನಾಯಕರು ಬಂದ್ರು, ಹಿಂಗ ರೈತ ಸಂಘದವ್ರು ಕೂಡ್ತಾರಿಲ್ಲೋ ನೋಡುದು ನಾವು ಬಾಕಿ ಸಿಗ್ತೈತಿಲ್ಲೋ ಅಂತ ತಿಳ್ಕೊಂಡಿದ್ವಿ. ಇವತ್ತು ಸಿಕ್ಕೈತ್ ನಮ್ಗೆ. ಯಾಕಂದ್ರ 90ರ ದಶಕದಾಗ ನಂಜುಂಡಸ್ವಾಮಿ ಅವರು, ಬಾಬಾಗೌಡರು ಇದ್ದಾಗ ಏನಂತ ಗೊತ್ತಂಗ, ರೈತ ಸಂಘ ಕರೆ ಕೊಟ್ರೆ ಏನಂತ ಗೊತ್ತಂಗ ಹಿಂಗ ಮಂದಿ ಕೊಡ್ತಿತ್ತು. ಇವತ್ತೇನಂತ ಈ ಪದಾಧಿಕಾರಿಗಳಿಗೆ ಇನ್ನೊಮ್ಮೆ ನಾ ಶ್ರೀ ಸಾಷ್ಟಾಂಗ ನಮಸ್ಕಾರ ಹಾಕ್ತಾನ. ಯಾಕಪ್ಪ ಅಂತಂದ್ರ ಇಲ್ಲಿ ನಾವು ಬರೋರೆಲ್ಲಾರು ಏನಂತ ಗೊತ್ತಾನ, ಎಲ್ಲಾ ರೈತರಣ, ಎಲ್ಲಾ ರೈತರಣ ನಾವ. ನಮ್ ಪರಿಸ್ಥಿತಿ ಏನಾಗೈತೆ ಅಂತಂದ್ರ, ದುಡಿ ನಾವು ಅಂತಾರ ರೈತರನ್ನ ನಾವು ಈಗ ಏನ್ ಗೊತ್ತಾನ, ಕೂಲಿಕಾರ ಅಂತಾರೆ, ಎರಡನೇ ದರ್ಜೆ ಕೂಲಿಕಾರ ನಾವು. ಅವ್ರ ಕಸ ತೆಗಿತಾರ, ನಾವು ನೀರ್ ಹಾಸಿ ಏನಂತ ಗೊತ್ತಾನ, ಅವ್ರ ಪಗಾರ ಕೊಡುದು. ನಮಗ್ ಯಾರು ಪಗಾರ ಕೊಡತ್ತಾರಪ್ಪ ಅಂದ್ರೆ ಈ ಫ್ಯಾಕ್ಟ್ರಿ ಮಾಲಕರು, ರಾಜಕಾರಣಿಗಳು ಪಗಾರ ಕೊಡತ್ತಾರ ನಮಗೆ. ಯಾಕಂತಂದ್ರ ನೋಡ್ರಿ, ಇವತ್ ನೋಡ್ರಿ, ಗೊಂಜಾಳ ಬರ್ತದ, ಗೊಂಜಾಳ ಬೆಳೆ ಎಲ್ಲ ಬರ್ತದ, ಬಂದ ಕೂಡಲೇ ರೇಟ್ ಡೌನ್ ಮಾಡಿಬಿಡ್ತಾರ. ಗೊಂಜಾಳ ಎಲ್ಲಾ ರೈತರು ಏನ್ ಮಾಡ್ತಾರ, ಹೋಗಿ ಪ್ಯಾಟಿಗೆ ಹಚ್ತಾರ, ಹಚ್ಚಿದ ಮೇಲೆ ರೇಟ್ ಏರಿಸ್ತಾರ. ಅಂದ್ರೆ ನಮ್ಮನ್ನ ಅಲ್ಲಿ ಕೊಂದ್ರ ಅಲ್ಲಿ ತೊಂದ್ರೆ. ಅರಿಶಿನ ಬೆಳಿತಾರ ನಮ್ಮ ರೈತರು, ನಮ್ಮ ಮನ್ಯಾಗ ರೈತರು ಬೆಳಿತಾರ, ನಮ್ಮ ಮನ್ಯಾಗ ಬೆಳಿತಾರು. ಅವು ಚಂಚನ್ಕ ಔಷಧ ಬಡದು ಅದನ್ನೆಲ್ಲ ಲೆಕ್ಕ ಇಟ್ರೆ ಅರಿಶಿನದಾಗ ಏನ್ ಲಾಭ ಇಲ್ಲ, ಇಲ್ಲ ಅರಿಶಿನದಾಗ ಏನ್ ಲಾಭ ಇಲ್ಲ. ಅದನ್ನೆಲ್ಲಾ ಬಳದು ಅದನ್ನ ಕುದಿಸಿ ಒಣಗಿಸಿ ಎಲ್ಲಾ ಇದು ಮಾಡಿದ್ರೆ ಮಾತ್ರ ರೇಟ್ ಡೌನ್ ಮಾಡಿರ್ತಾರೆ. 7,000 8,000 ಬರ್ತೈತಿ. ಎಲ್ಲಾ ರೈತರಂತ ಅರಿಶಿನ ಮಾರಿಕೊಳ್ಳೆ 18,000 ತಂದಿರ್ತಾರೆ. ಅಂದ್ರೆ ಎಂತ ನಾಲಾಯಕ್ ಸಿಸ್ಟಮ್ ಐತಂತ. ನಾ ಇವತ್ತು ಯಾವುದೇ ಸರ್ಕಾರ ಇರುದಿಲ್ಲ, ಎಲ್ಲಾ ರಾಜಕಾರಣಿಗಳು ಎಲ್ಲಾ ಸರ್ಕಾರಗಳು ಏನಂತ ಗೊತ್ತಾನ ರೇಟ್ ನಿಗದಿ ಮಾಡ್ತಂತವ್ರು ಇನ್ನೂ ತನಕ ಯಾವ ಗಂಡಸ್ಥಾನ ಮಾಡಿಲ್ಲ ಅಂತ ಗಂಡಸ್ಥಾನ ರಾಜಕಾರಣ ಯಾರು ಹುಟ್ಟಿಲ್ಲ ಅಂತ ನನಗೆ ಅನ್ಸಾಕತೈತಿ. ಅಲ್ರಿಪ್ಪ, ನೀವ ಓಟ್ಗಳು ಅವ ಇವ್ರ ಅಂದ್ರ 5,500, 10,000, 10-10 ಲಕ್ಷ ಕೊಡಾಕ್ ಸಜ್ಜರಿ. ರೈತರಿಗೆ ಒಂದ್ 50 ಹೆಚ್ಚು ಕಾದ್ರೆ ಕೊಡಾಕೆ ನಿಮ್ಮ ಅಪ್ಪನಿಗಂತ ಕಡೆ ನಾ ಕೇಳ್ತೀನಿ. 50 ಓಟ್ ಅದಾವ ಅಂತಂದ್ರ ರಾತ್ರಿ ಸಂಜೆ ಬಂದ್ ಭೇಟಿ ಹಾಕಿರಿ. ನಿನ್ನಿಂದ ಇಲ್ಲಿ ಲಕ್ಷ ಗಂಟೆ ರೈತರು ಕೂಡ ನಿಮ್ಗೆ ಬಂದ್ ಏನ್ ಮಾಡಾಕ ಏನಲ್ಲ ಸುಳ್ಳ ಏನ್ ಬಾಯಿ ರೊಕ್ಕ ಕೊಟ್ಟು ಈಗ ಬಂದ ಭೇಟಿ ಹಾಕಿ ನಿಮ್ಗೆ ಏನ ಮುಂದಿನ ನೀವು ಆಗ್ಬೇಡಿ ಮುಚ್ಚಾಡಿ ನನ್ನ ಬಾಯಲ್ಲಿ. ನನ್ ಮ್ಯಾಲ ಕೇಸ್ ಹಾಕ್ತಾರು. ಏನು ಯಾಕ ಈ ವಿಷಯ ಹೇಳ್ತಾನೆ ಅಂತಂದ್ರ, ಇವತ್ತು ನೋಡ್ರಿ ನಮ್ಮ ರೈತರು ನೀವು ಯಾವಾಗ್ರಿ AC ಕ್ಲಾಸ್ದಾಗ ಹೋಗಿರೇನ್ರಿ? ಸ್ಲೀಪರ್ ಕ್ಲಾಸ ನಮಗ. ಇವರೆಲ್ಲ ಏನಂತಂದ್ರೆ AC ಕ್ಲಾಸ್ದಾಗ ಹೋಗ್ತಾರ. ಎಲ್ಲಿಂದ ರೊಕ್ಕ? ಸಣ್ಣ ಫ್ಯಾಕ್ಟ್ರಿ ಇದ್ದಿದ್ದು ಒಂದ್ ದೊಡ್ಡ ಫ್ಯಾಕ್ಟ್ರಿ, ದೊಡ್ಡ ಫ್ಯಾಕ್ಟ್ರಿ ಇದ್ದು ಎರಡು ಫ್ಯಾಕ್ಟ್ರಿ ಅದು, ಎರಡು ಫ್ಯಾಕ್ಟ್ರಿ ಇದ್ದು ಮೂರ್ ಫ್ಯಾಕ್ಟ್ರಿ ಅದು. ಎಲ್ಲಿಂದ ಬಂತು ರೈತರು? ರೈತರಿಗೆ ಎಲ್ಲಿ ಬರ್ತೈತಿ? ಬರ್ತೈತೇನ? ಈ ವರ್ಷ 1 ಎಕರೆ ಮಾಡ್ತೀವಿ, ಮುಂದಿನ ವರ್ಷ 1 ಎಕರೆ ಮಾಡ್ತೀವಿ, ಈ ಬ್ಯಾಂಕ್ ಅನ್ಕೂಲ ಮತ್ತೊಂದ್ ಮತ್ತೊಂದ್ ಬ್ಯಾಂಕ್ ಅನ್ಕೂಲ ಮತ್ತೊಂದ್ ಬ್ಯಾಂಕ್ ಸಾಲ ಮಾಡ್ಕೋತ ಹೊಂಟದ್ವಿ. ಇದು ನಮ್ ನಿಜ ಜೀವನ ಪರಿಸ್ಥಿತಿ ಇದು ನಮ್ದು. ಇವತ್ತು ರೈತರು ಅಂತ ಗೊತ್ತ ಯಾರೇ ಕೋಟ್ಯಾಧೀಶರು ಇದ್ರೆ ಹೇಳ್ರಿಪ್ಪ ನೋಡೋಣ. ನಾ ಇವತ್ತ ನೀವು ಹೇಳಿದ್ ಕೇಳ್ತೀನಿ, ಆಗೋದಿಲ್ಲ. ವರ್ಷಾನ ವರ್ಷ ಯಾಕಂದ್ರ ನಮ್ಮ ಮನ್ಯಾಗ ಒಂದ್ ಸಿಸ್ಟಮ್ ಐತಿ, ನಮ್ಮ ತಮ್ಮಗಳೆಲ್ಲ ಲೆಕ್ಕ ಬರ್ದಿರ್ತಾರೋ, ಲಾಸ್ಟಿಗೆ ಬಂದ್ ಏನೋ ಹೊಡೆದು ಜೀರೋ ಇರ್ತೈತಿ, ಮತ್ ಮೈನಸ್ ಆಗಿರ್ತೈತಿ ಅದು. ಅಂತ ಪರಿಸ್ಥಿತಿ ನಮ್ಮ ರೈತರದೈತಿ. ಅದಕ್ಕೆ ಏನ್ ಗೊತ್ತನ್ರಿ, ಈಗ ಹಿಂದೆ ಏನಂತ ಗೊತ್ತನ್ರಿ, ಬ್ಯಾರೆ ಹಾಕೊಂಡ್ ಬರ್ತಿದ್ರ ಕಾಲಾಗ ಅಂತ ಹೊರಸ್ಬೇಕಾಗೈತಿ. ಮತ್ ನಾ ಏನಂತನ್ರಿ ಗುರೂಜಿ ಅವ್ರಿಗೆ, ನಮ್ಮ ಅಣ್ಣರಿಗೆ ಏನಂತ ಗೊತ್ತನ್ರಿ, ಈ ಸರಿಗೆ ವಿಧಾನಸಭಾ ಮುತ್ತಿಗೆ ಹಾಕೋದ್ನಾಗ ಏನ್ ಮೊನ್ನೆ ನಾವೊಂದ್ ಏನೋ ತಗೊಂಡಿನ ಹಾರುಗೆರೆಗ, ಈ ಸಲ ಏನಂತ ಗೊತ್ತನ್ರಿ, ನೀವು ವಿಧಾನಸಭೆಗೆ ಹೋಗ್ಬೇಕಾರ ಹೆಂಗೋ ಇದ್ರು ನಮ್ಮ ಕಬ್ಬು ಇರ್ತಾವ, ಎಲ್ಲೋ ಬಿದ್ದು ಬಿದ್ದು ಹೋಗಿರ್ತಾವ, ಕಬ್ಬಿನ ರೇಟ್ ಅಂತ ಕಬ್ಬಿನ ಮಟ್ಟ ತಗೊಂಡ್ ವಿಧಾನಸಭೆಗೆ ಹೋಗ್ಬೇಕಂತ ನಾ ಹೇಳ್ತೀನಿ. ಶ್ರೀಶೈಲ ಬಡಗಿ ತಗೊಂಡ ವಿಧಾನಸಭೆಗೆ ಹೋಗೋಣ ನಮ್ಮ ಸಮಾಜ ಫಂಕ್ಷನ್ ಆಗಿದ್ದಾಗ. ಈಗ ಏನಂತ ಗೊತ್ತಾನ, ನಮ್ಮ ಕಬ್ಬುಗಳನ್ನ ನೇಟು ಅವು ಕಬ್ಬು ಯಾಕಂದ್ರೆ ಪಾಪ ನಮ್ಮ ರೈತರು ಗೊಬ್ಬರ ಹಾಕಿ ಗೊಬ್ಬರ ನೇಟ್ ಬರ್ತಾರೋ, ಬಡಗಿ ಬದಲು ಏನಂತ ಗೊತ್ತಾನ, ಕಬ್ಬಿನ ಮಾಡ್ಲಿನ ಬಡಿ ನೀವು.
ಯಾಕಂದ್ರೆ ನಾವು ಗಟ್ಟಿ ಆಗಿದ್ರೆ ಇದೇನಾಗೋದಿಲ್ಲ. ಮತ್ತ ನಾ ಯಾಕಂತಂದ್ರ ನನಗೆ ಬಹಳ ಖುಷಿ ಆಗ್ಬಿಡ್ರಿ. ನಾ ನಿನ್ನೆ ಸ್ವಲ್ಪ ಏನೋ ನಮ್ಮ ಮನ್ಯಾಗ ಸ್ವಲ್ಪ ಪ್ರಾಬ್ಲಮ್ ಇತ್ತು, ಬರ್ಲಿಲ್ಲ ನಾ. ನಾವು ಹಿಂದೆ ಏನಂತ ಗೊತ್ತಂದ್ರೆ ಶಶಿಕಾಂತ್ ನಾಯಕರು ಹಿಂದೆಲ್ಲ ಇದ್ರು ಯಾರು, ನಾವು ರೈತ ಸಂಘ ಬಹಳ ಓಡಾಡೋರ, ರೊಟ್ಟಿ ಜುನಕ ಮಾಡ್ತೀನಿ ನಾವು ಸಂಘಟನೆ ಮಾಡಿದಾಗ ಅನಿವಾರ್ಯ ಏನಂತ ಗೊತ್ತ ಏನೋ ಆಗಿತ್ತು. ಈಗ ದಯಮಾಡಿ ನಿಮ್ಮಲ್ಲಿ ಏನಂತ ಗೊತ್ತಂದ್ರೆ ಎಲ್ಲಾ ಸಂಘಟನೆ ಅವ್ರಿಗೆ ಏನು ವಿನಂತಿಪ್ಪ ಅಂತಂದ್ರೆ ನೀವೆಲ್ಲರೂ ಒಗ್ಗಟ್ಟಾಗಿರ್ರಿ. ನೀವ್ ಯಾವಾಗ ಬೇಕಾದಾಗ ನಮ್ ಕರಿ, ನಾವು ಬರ್ತೀವಿ. ಒಟ್ಟು ನಮ್ದೇನ್ ಭಿನ್ನಾಭಿಪ್ರಾಯ ಬಿಡಬಾರ್ರಿ. ಮತ್ತೆ ಏನಂತ ಗೊತ್ತೇನ್ರಿ, ಇದ ನಮ್ಮ ರೈತರಲ್ಲಿ ಒಂದು ರಿಕ್ವೆಸ್ಟ್, ಬರೀ ಅವ್ರನ್ನ ಬೇಕಿತ್ತು, ನಾ ನಿಮಗೊಂದು ರಿಕ್ವೆಸ್ಟ್ ಮಾಡ್ತೀನಿ. ಈಗ ಮಳೆ ಐತಂತಂದ್ರೆ, ಈಗ ಮಳೆ ಒಂದು ತಿಂಗಳು ಐತಂದ್ರೆ ನಮ್ ಕಬ್ಬುಗಳು ಹೋಗುದಿಲ್ಲ, ಹೋಗೋದಿಲ್ಲ, ಹೋಗೋದಿಲ್ಲ. ಮಳೆ ಹತ್ತೈತೆ ಒಂದ್ ತಿಂಗಳು ಗಟ್ಟಿ ಜೀವ ಮಾಡಿ ಕೂತ್ ಬಿಡ್ರಿ ರೈತರು ದಯಮಾಡಿ. ಒಟ್ಟೆ ಮಳೆ ಹತ್ತೈತಪ್ಪ, ಮಳೆ ಹತ್ತೈತ್ ನಮ್ ಕಬ್ಬು ಹೋಗುದಿಲ್ಲಪ್ಪ, ಏನ್ ನುಕ್ಸಾನ್ ಆಕೈತೆ ಅಂತೇಳಿ ಇವ್ರ ಮ್ಯಾಲ ಬಾರ ಹಾಕಿ ಇವ್ರ ಉಡ್ಯಾಗ ನಾವೇನ್ ಗೊತ್ತಾನ ಬೀಳುನು, ಗಟ್ಟಿ ಜೀವ ಮಾಡಿ ಇತ್ ಬಿಡುನು ಅಂತ ನನ್ನ ಅಭಿಪ್ರಾಯ ಐತಿ. ಆಗ ಏನಂತ ಗೊತ್ತಾನ, ಇವೇನ 5,000 ಕೊಡು 10,000 ಕೇಳೋದ, ಜಜ್ಬಿ ಒಂದ್ ಏನಂತ ಗೊತ್ತಾನ 500 ರೂಪಾಯಿ ಕೇಳತ್ತಾರೋ. ನಾನು 270 ರೂಪಾಯಿ ದಾರಿನಿಂದ ನೋಡ್ಕೊತ ಬರತಾನೆ. ಇವತ್ತು 3,000 ತನಕ ಬಂದೈತಿ. ರೈತರ ಪರಿಸ್ಥಿತಿ ಬಹಳ ಕೆಟ್ಟೈತಿ. ಮತ್ತೇನಂತ ಗೊತ್ತೇನ್ರಿ, ಇವರೆಲ್ಲಾ ರಾಜಕಾರಣಿಗಳಿಂದ ನಮ್ಮೆಲ್ಲ ಎಲ್ಲ ಇವ್ರ ಕಬ್ಬಿನ ಫ್ಯಾಕ್ಟ್ರಿ ಅವ್ರ ಮೊದಲು ಒಂದ್ ಸ್ವಲ್ಪ ಚಲೋ ಐತ್ರಿ ಅದ. ಯಾವಾಗ ರಾಜಕಾರಣಿಗಳು ಕಬ್ಬಿನ ಫ್ಯಾಕ್ಟ್ರಿ ಕಟ್ಟಕೈತಿಲ್ಲ ಅವಾಗ ಪೂರ ಹದಗೆಟ್ಟಿದೆಲ್ಲ ಸಿಸ್ಟಮ್. ಯಾಕಂದ್ರೆ ಮಾಲಕರು ಅಂಜಾರ ಅನಿಸ್ತಿದ್ರು, ಏನಾರು ಮಾಡ್ತಿದ್ರು. ಈಗ ರಾಜಕಾರಣಿಗಳ ಕಾನೂನು ಅವ್ರ ಕೈಯಾಗ, ಅಧಿಕಾರ ಅವ್ರ ಕೈಯಾಗ, ಫ್ಯಾಕ್ಟ್ರಿನ ಅವ್ರ ಕೈಯಾಗ, ಎಡಸ್ಕೊಂಡು ತರ್ಕೊಂಡು ಮಾತಂತಾರ. ಅದಕ್ಕೆ ಏನಂತ ಗೊತ್ತಾನ, ಯಾಕೆ ಹೌದ್ರಿ. ಮತ್ತ ಇವತ್ತು ಒಂದಿದ್ದಿದ್ ಮುಂದ ನಾವೇನಂತ ಗೊತ್ತ ಸಾದಾ ಇದ್ರಾಗ ಹೋಗ್ತೀವಿ. ಇವ್ರು ಹೆಲಿಕಾಪ್ಟರ್ದಾಗ ಅಡ್ಡಾಡ್ತಾರ, ವಿಮಾನದಾಗ ಬಿಸ್ನೆಸ್ ಕ್ಲಾಸ್ ಆಗ ಹೋಗ್ತಾರ. ನಾವಂತೂ ವಿಮಾನ ನೋಡಿಲ್ಲ, ನಾನು ನೋಡಿಲ್ಲ, ನೀವ್ ಹೆಂಗ್ ನೋಡಕ್ ಆಕೈತಿ? ನಾನು ನೋಡಿಲ್ಲ, ನಾನು ಅನ್ಸ್ಕೊಂಡ್ ಒಂದ್ 2-3 ಸಲ ಹತ್ತೇನಿ. ಹಿಂಗೈತ್ ನಮ್ ಪರಿಸ್ಥಿತಿ. ಅದಕ್ಕೆ ಎಂತ ಗೊತ್ತನ, ನಮ್ಮ ಹಿರಿಯರ ಹೆಂಡತಿ ಬಾಳ ಗಟ್ಟಿಯಾಗ್ಯಾರು. ಅದಕ್ಕೆ ಎಂತ ಗೊತ್ತ ಅವ್ರಿಗೆ ಬೆಂಬಲ ಕೊಡೋನು, ಏನೇ ಆಗ್ಲಿ ಒಟ್ಟ ಗಟ್ಟಿ ಜೀವ ಮಾಡೋನು. ನಾವು ಸದಾ ಏನಂತ ಗೊತ್ತನ ನಿಮ್ಮ ಜೊತೆ ಇರ್ತೀವಿ. ನಾವು ತನ್ನ ಮನದಿಂದ ಏನ ನಾವೇನ್ ಬೇಕಾದ್ ಮಾಡಕ್ ಸಜ್ಜದಿದೀವಿ. ಅದಕ್ಕೆ ಎಂತ ಗೊತ್ತಾನ, ಈ ಸಾರಿ ಏನಂತ ಗೊತ್ತಂದ್ರೆ ಗುರುಜಿ, ನಾವು ನಿಮ್ ಜೋಡಿ ಸಮಾಜದ ಫಂಕ್ಷನ್ಗೆ ಬರ್ತಿದ್ವಿ, ವಿಧಾನಸೌಧಕ್ಕೆ ಹೋಗ್ತಿರಂದ್ರೆ ನಾವು ನಿಮ್ ಜೋಡಿ ಬಡಿಗೆ ಹಿಡ್ಕೊಂಡ್ ಇರ್ತೀವ್ರಿ. ಅಂದಾಗ ಏನಾಗ್ಲಿ, ಲಾಠಿ ಚಾರ್ಜ್ ಆಗ್ಲಿ, ಏನಾಗುತ್ತೈತ್ರಿ, ಏನಾಗುತ್ತೆ? ಈಗ ಎಲ್ಲಾರು ಹೋಗೋತ್ನಾಗ ಆದಾಯ ಬೀಳ್ತೀವೋ ಬಿದ್ದದೇವ ತಿಳ್ಕೊಂಡ್ ಪೆಟ್ಟ ಹತ್ತೈತೆ ಬಂದ್ಬಿಡೋದಪ್ಪ ಅಷ್ಟ, ಮತ್ತೇನಾಯ್ತು ಹಂಗೈತ್ರಿ. ಅದಕ್ಕೆ ಏನಂತ ದಯಮಾಡಿ ನನಗೆ ಇಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕಾಗಿ ನಾನು ನಿಮ್ಗೆಲ್ಲರಿಗೂ ಧನ್ಯವಾದ ಹೇಳಿ, ಮತ್ತೆ ದೇವ್ರ ಏನಾದ್ರು ಮಾಡ್ಲಿ. ಇವತ್ತು ಎಲ್ಲಾರು ಒಳ್ಳೆ ಬುದ್ಧಿ ಕೊಟ್ಟು, ಚಲೋ ಬುದ್ಧಿ ಅಂತೂ ಕೊಡುವುದಿಲ್ಲ ಅನ್ಸಾಕ್ತೈತಿ ನಮ್ಗೆ ಅವ್ರಿಗೆ, ಫ್ಯಾಕ್ಟ್ರಿ ಮಾಲೀಕರಿಗೆ ಒಳ್ಳೆ ಬುದ್ಧಿ ಕೊಟ್ಟ ಏನಂತ ಗೊತ್ತಾನ, ಇವತ್ತು ಪಾಪ ಯಾಕಂತಂದ್ರೆ ಎಲ್ಲಾ ಮನಿ ಮಾರ್ಬಿಟ್ಟು ಎಲ್ಲಾ ಬಿಟ್ಟು ರೈತರು ಬಂದಾರು. ಅವ್ರದ್ದೇನಂತ ಗೊತ್ತ, ಇವತ್ತು ಏನಾರು ಮಾಡಿ ಫ್ಯಾಕ್ಟ್ರಿ ಮಾಲಕರು ನಾ ಬೇಯುದಿಲ್ಲ. ಯಾಕಂದ್ರೆ ಈಗ ಬೇದಾರು ಎಲ್ಲಾರು ಬೇಯುದ ಅದಕ್ಕೂ ಏನ್ ಎಲ್ಲಾರು ಬೇಯಕ್ ಅನ್ಬಾರ್ದು, ಸುಣ್ಣಪ್ಪಣ್ಣಗಳು ಬೇದಾರ ಅವ್ರನ್ನ ಅದನ್ನ ತಿಳ್ಕೊಂಡ ನಾಚಿಕೆ ಮಾನ ಮರ್ಯಾದೆ ಇತ್ತಂದ್ರೆ ಬಂದ್ ಇವತ್ತು ಏನಂತ ಗೊತ್ತಾನ ಅವ್ರಿಗೆ ಏನಂತ ಗೊತ್ತಾನ ಒಂದ್ ಏನಾರು ಇತ್ಯರ್ಥ ಮಾಡ್ರಿ, ಹೊಂದಾಣಿಕೆ ಅವ್ರ ಜೋಡಿ ಏನಂತ ಗೊತ್ತಾನ ಕುತ್ಕೊಂಡ್ ಮಾತಾಡಿ ಒಂದ್ ಇತ್ಯರ್ಥ ಮಾಡಂತ ಹೇಳಿ ಕೇಳ್ಕೊಂಡ್ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕಾಗಿ ಧನ್ಯವಾದ ಹೇಳಿ.
ನಿಂಗಪ್ಪಣ್ಣ ಜೋರಾಗಿ ಚಪ್ಪಾಳೆ ಬಾರಿಸ್ರಿ. ಈಗ ನಮ್ಮ ಶಿವಪ್ಪಣ್ಣ ಕಡಾಡಿ ಅವರು ಕೂಡ ಮಾತಾಡ್ತಾರೆ. ಯಾಕಂದ್ರೆ ನೀವು ದೊಡ್ಡ ದೊಡ್ಡ ರೈತರು ಮಾತಾಡಿ ತಮ್ಮ ವಿಚಾರ, ತೀರ್ಮಾನನ್ನ, ಚಳವಳಿಯನ್ನು ಯಾವ ರೀತಿ ಮುಂದುವರಿಸಬೇಕು ಅನ್ನುವಂತ ತಾಕತ್ ಕೊಟ್ಟ ಮತ್ತ ನಾವೆಲ್ಲರಿಗೂ ಮತ್ತ ನಮ್ಮ ಮುಖಂಡರಿಗೆ ಶಕ್ತಿ ಬರ್ತೈತಿ, ಮತ್ತೊಂದು ಏನ ನಿರ್ಣಯ ಮಾಡ್ಬೇಕು ಅನ್ನೋ ಅಂತ ಬರ್ತೈತಿ. ಈಗ
ರಾಜಕಾರಣ ಬಣ್ಣ ಹಚ್ತಾರ, ಅದಕ್ಕೆ ರಾಜಕಾರಣ ಬಣ್ಣ ಇಲ್ಲದ ಹೋರಾಟ ಚಾಲೂ ಐತಿ. ಅದಕ್ಕೆ ರಾಜಕಾರಣ ಏನ್ ಬೇಕಾದ್ ಮಾಡ್ರಿ, ಆದ್ರೆ ನಮ್ಮ ಇದಕ್ಕಾಗಿ ಹೋರಾಟ ಮಾಡೋದಕ್ಕೆ ರಾಜಕಾರಣ ಬಿಟ್ಟು ಎಲ್ಲಾರು ಎದ್ದು ಬರ್ರಿ. ದೂರ ದೂರ ನಿಂತ್ ನಿಂತ್ ನಾವು ಬಂದ್ರೆ ಯಾರೇ ಏನ್ರ ಅಂದಾರೋ ಬಿಟ್ಟಾರೋ ಅಂತ ಬೈಸ್ಕ ನಿಲ್ಲಕ್ ಹೋಗ್ಬೇಡ್ರಿ. ಹಾ, ಒಳಗ್ ಬಂದು ಹೋರಾಟ ಮಾಡ್ರಿ. ರೊಕ್ಕ ನಿಮಗೂ ಬರ್ತಾವ, ನಮಗೂ ಬರ್ತಾವ. ಮತ್ ಸುಳ್ಳ ನಾವು ಬಂದ್ರೆ ನೋಡ್ತಾರ, ಯಾರು ಹೇಳ್ತಾರ, ಹೋದ್ರೆ ನಮ್ಗ ಬಾಯನ ಸುದ್ದ ಇಲ್ಲ ಅಂದ್ರೆ ಮಂದಿ ತಗೊಂಡ್ ನಾವೇನ್ ಮಾಡೋದೈತೆ? ಹಾ, ಮತ್ ನೀವೇನು ಕಬ್ಬು ಲೌಡ್ ಕಡ ಸದಕ ಹಾಕ್ಬೇಕಂದ್ರ ಸದಕಿಗೂ ದಾರಣೆ ಇಲ್ಲ, ಗೊಂಜಾಳಕ್ಕೂ ದಾರಣೆ ಇಲ್ಲ, ಹಾಕೋದು ಟೈಮ್ ಇಲ್ಲ. ಇನ್ನೊಂದು ತಿಂಗಳಿಲ್ಲ ಕಬ್ಬ. ಏನ್ ನಮಗ್ ಕಬ್ಬು ಕಡಿದ್ರು ಮಹಾರಾಷ್ಟ್ರ ಎಲ್ಲ 18-19 ತಿಂಗಳಿಗೆ ಕಬ್ಬು ಕಡ್ದು ಕಳಿಸ್ತಾರ. ನಮ್ಮ 3 ಮಾಳ 6 ಮಾಳ ಇರ್ತಾವ, ಕಡಿಯಾಕ ಸಜ್ಜಾಕಿರಿ ನೀವು. ತಡೀರಿ ಒಂದಿಟ್ಟು, ಯಾವಾಗಲೇ ಗಟ್ಟಿ ಜೀವ ಮಾಡಿ ಹೋರಾಟ ಮಾಡ್ರ ದೇವ್ರ ಭೇಟಿ ಹಾಕನ. ಮತ್ ಗಡಬಡಿಸಿ ಕಬ್ಬು ಕಡಿನು ಗೊಂಜಾಳ ಹಾಕೋನು ಸದಕ ಹಾಕೋನು ಅವಸರ ಯಾರು ಮಾಡಕ್ ಹೋಗ್ಬೇಡ್ರಿ. ದಯಮಾಡಿ ಕೈ ಮುಗಿದೇಳ್ತಾವ, ಗಾಡಿ ಅವ್ರ ಗ್ಯಾಂಗಿನವ್ರು ಎಲ್ಲಾರು ಕೂಡಿ ಹೋರಾಟ ಬೆಂಬಲ ಕೊಟ್ಟ ಕಬ್ಬು ಯಾರೋ ರೇಟ್ ಫಿಕ್ಸ್ ಹೋಗೋ ಮಟ್ಟ ಕಡಿಬೇಡ್ರಿ. ನಮಗೆ ಯೋಗ್ಯ ರೇಟ್ ಸಿಗೋ ಮಟ್ಟ ಕಡಿಬೇಡ್ರಿ. ನೀವು ಗಟ್ಟಿ ಆದ್ರೆ ಅಂದ್ರ ಏನಂತ ಎರಡು ದಿವಸ ಫಿಕ್ಸ್ ಮಾಡ್ತಾರ ಮಾಡ್ಲಿ, ಒಮ್ಮೆ ನೋಡೇ ಬಿಡೋನು. ಏನ್ ನಮ್ಮ ಏನ್ ಹಾಳಾಗುವಂತ ಕಬ್ಬಿಲ್ಲ, ಹೊಡೆದಂಟಿ ಕಬ್ಬಲ್ಲ, 3 ಮಳ 4 ಮಳ ಕಬ್ಬು ಅದಾವು, ಅವು ಬೆಳಿವಲ್ಲು. ದ್ವಾನಿ ಹುಳ ಆಯ್ತಾವ ನೋಡಿ, ಎಕರೆಗೆ 20, 15 ಆಗತ್ತಾವ. ಅವಕ್ಕೆಲ್ಲಾರು ರೈತರು ಗಟ್ಟಿ ಆಗಿ ಹೋರಾಟಕ್ಕೆ ಬೆಂಬಲ ಕೊಡ್ರಿ, ನಮ್ದು ಬೆಂಬಲ ಐತಿ. ನಿಮ್ಗೆಲ್ಲರಿಗೂ ಧನ್ಯವಾದಗಳು.
ಧನ್ಯವಾದಗಳು ಸ್ವಾಮಿ.